ಹೌಸ್ಫುಲ್ ಆಗಿದೆ, ಹೇಳಿ ಸರ್ ಅದ್ರ ಬಗ್ಗೆ.
ಸಿನಿಮಾದ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಿದೆ. ಆ, ಬೇರೆ ಬೇರೆ ಕಡೆಯಿಂದ ಫೋನ್ ಮೂಲಕ ರೆಸ್ಪಾನ್ಸ್ ಬರ್ತದೆ, ಇಮೇಲ್ ಮೂಲಕ ಬರ್ತದೆ, ಮೆಸೇಜ್ ಮೂಲಕ ಬರ್ತದೆ, ಬೇರೆ ಬೇರೆ ರೀತಿಯಲ್ಲಿ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಅಂತ ಸಿನಿಮಾ ಬರ್ತಾ ಇದೆ. ಇದನ್ನು ನ್ಯಾಷನಲ್ ಅವಾರ್ಡ್ ಕಳಿಸಿ ಅಂತಲೂ ಈಗಾಗಲೇ ಇಪ್ಪತ್ತೊಂಬತ್ತು ಅವಾರ್ಡ್ ಬಂದಿದೆ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ. ಗೌರ್ಮೆಂಟ್ ಕೊಡುವ ಅವಾರ್ಡ್ಗೆ ಕಳಿಸಿ ಅಂತ ಆ, ಅಂತ ತುಂಬ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳ್ಬೋದು ಅಂತ ಬೇರೆಯವರು ನಮಗೆ ಹೇಳಿರೋದು ತುಂಬ ಖುಷಿ ಆಗ್ತಿದೆ ರೆಸ್ಪಾನ್ಸ್ ನೋಡಿ.
ಬೆಸ್ಟ್ ಕಾಮೆಂಟ್ ಯಾವ್ದು ಬಂತು ನಿಮಗೆ ಇವಾಗ?
ಇದೇ ಒಳ್ಳೆ ಸಿನಿಮಾ ಮಾಡಿ ಮಾಡಿದ್ದೀರಿ ಅಂತ ನೀವು ಎದೆ ತಟ್ಟಿ ಲೈಫ್ ಲಾಂಗ್ ಹೇಳ್ಕೋಬಹುದು ಅಂತ ಒಂದು ಏನು ಕೊಟ್ಟಿದ್ದಾರೆ, ಒಂದು ಅವರು ಹೇಳಿದ್ದಾರೆ. ಅದೇ ನನಗೆ ಬೆಸ್ಟ್ ಕಮಿ ಕಮೆಂಟ್ಸ್. ಯಾಕಂದ್ರೆ ಇದು ಎವರ್ ಗ್ರೀನ್ ಸಿನಿಮಾ. ಇವಾಗ ನಾಳೆನೂ ಇದು ನೋಡಿದಾಗ್ಲೂ ಹಾಗೇನೆ ತುಂಬ ಸಲ ರಿಪೀಟ್ ರಿಪೀಟ್ ನೋಡಿದ್ರು. ನಾವು ಒಂದು ಹತ್ತು ಸಲ ನೋಡಿದ್ದೇವೆ. ನಮಗೆ ಎಲ್ಲಿ ಅದು ಸಿನಿಮಾ ಬೋರ್ ಅಂತ ಅನಿಸ್ಲಿಲ್ಲ, ಲ್ಯಾಗ್ ಅಂತ ಅನಿಸ್ಲಿಲ್ಲ, ಎರಡು ಗಂಟೆ ಹೆಂಗೆ ಹೋಗ ಹೋಯ್ತಂತ ಅನಿಸ್ಲಿಲ್ಲ. ಮತ್ತೆ ಟ್ರಾನ್ಸ್ಫಾರ್ಮೇಶನ್ ಸಿನಿಮಾ ಒಂದು ಈ ಕ್ಲಾಸ್ ಸಿನಿಮಾವನ್ನ ಹೆಂಗೆ ನಾವೊಂದು ಟ್ರಾನ್ಸ್ಫಾರ್ಮೇಶನ್ ಒಂದು ಹೊಸ ಪ್ರಯೋಗ ಎಕ್ಸ್ಪೆರಿಮೆಂಟಲ್ ನಾವು ಮಾಡಿದ್ದೇವೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಖುಷಿ ಇದೆ. ಮಂಗಳೂರಿನಲ್ಲಿ, ಈಗ ಹುಬ್ಳಿಯಲ್ಲಿ, ಬೆಳಗಾಮಿಂದ ರೆಸ್ಪಾನ್ಸ್ ಬರ್ತಾ ಇದೆ, ಇಲ್ಲಿ ಬೆಂಗಳೂರಿಂದನೂ ಬೇರೆ ಬೇರೆ ಮಾಲ್ಗಳಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಹೌಸ್ಫುಲ್ ಆಗಿ ಓಡ್ತಾ ಇದೆ ಕೆಲವು ಮಾಲ್ಗಳಲ್ಲಿ. ನೋಡಬೇಕು ಇವರು ಜನ ಹೇಗೆ ಮುಂದೆ ಇದನ್ನು ಕೊಂಡೋಗ್ತಾರೆ ಅನ್ನುವಂಥದ್ದು. ಸೊ ಖುಷಿ ಇದೆ.
ಸರ್, ಥಿಯೇಟರ್ಸ್ ಏನಾದ್ರು ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಏನು?
ಸ್ಕ್ರೀನ್ಸ್ ಏನೋ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಇದೆಯಾ?
ಹಾ, ರೆಸ್ಪಾನ್ಸ್ ನೋಡಿ ಈಗ ನಾವೀಗ ಬ್ಯಾಂಗ್ಳೂರಲ್ಲಿ ಒಂದು ಹತ್ತು ಹನ್ನೆರಡು ಸ್ಕ್ರೀನಲ್ಲಿ ಮಾಡಿದ್ದೇವೆ. ಇದರ ರೆಸ್ಪಾನ್ಸ್ ನೋಡಿ ನಾವು ಎಕ್ಸ್ಟೆಂಡ್ ಮಾಡೋಣ. ಯಾಕಂದ್ರೆ ಈ ಸಿನಿಮಾದ ಒಂದು ನಾವು ಯಾವ ಥರ ನೋಡ್ಬೇಕಂದ್ರೆ ಮಾಸ್ ಸಿನಿಮಾಕ್ಕೆ ಒಮ್ಮೆಲೆ ಮುತ್ಕೋತಾರೆ, ಒಮ್ಮೆಲೆ ಜಾರ್ಕೋತಾರೆ. ಇದಕ್ಕೆ ಒಂದು ಸ್ಲೋ ಆಗಿ ಒಂದು ಇಂಪ್ರೂವ್ ಆಗುತ್ತೆ. ಆ ಸ್ಲೋ ಆಗಿ ಇಂಪ್ರೂವ್ ಆದ ನಂತರ ಅದರ ರೆಸ್ಪಾನ್ಸ್ ನೋಡಿ ಏನ ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ನಾವು action ತಗೊಳ್ತೀವಿ.
Okay sir, thank you.
ಇರೋ ಸರ್, ಎಷ್ಟು ಥಿಯೇಟ್ರಲ್ಲಿ ಇದೆ ಈಗ? ಯಾಕಂದ್ರೆ ಇವತ್ತು ದೊಡ್ಡ ಮನೆ ಸಿನಿಮಾ ರಿಲೀಸ್ ಆಗಿದೆ, ಅಂದ್ರೆ yuva ಸಿನಿಮಾ ರಿಲೀಸ್ ಆಗಿದೆ. ಸೊ ಅದು ನಿಮಗೆ ಏನಾದ್ರು ಥಿಯೇಟರ್ಸ್ ಯಾವ ಥರ ರೆಸ್ಪಾನ್ಸ್ ಇದೆ ಅಂತ?
ಥಿಯೇಟರ್ಸ್ ಒಂದು ನಲ್ವತ್ತ ಎರಡು ಸಿನಿಮಾ ಥಿಯೇಟರ್ನಲ್ಲಿ ಆಲ್ರೆಡಿ ಸ್ಕ್ರೀನಿಂಗ್ ಆಗ್ತಾ ಇದೆ, ಇವತ್ತು ಶೋಯಿಂಗ್ ಆಗ್ತಾ ಇದೆ. ಹೌದು, ಇಫೆಕ್ಟ್ ಇದೆ, ಅದರ ಸಿನಿಮಾದ ಇಫೆಕ್ಟ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಅದನ್ನು ಖುಷಿನೇ ನಮಗೆ. ಅವರು ಒಂದು ಮಾಸ್ ಸಿನಿಮಾಕ್ಕೆ ಆ ಥಿಯೇಟರ್ಗಳು ಅವ್ರಿಗೆ ಇನ್ಕಮ್ಮು, ಮತ್ತು ಅವ್ರಿಗೆ ಪಾಪ್ಕಾರ್ನ್ ಹೋಗಬೇಕು, ಕಾಫಿ ಹೋಗಬೇಕು, ಇಂಥದ್ದೆಲ್ಲ ಇರುತ್ತೆ. ಬರೀ ಸಿನಿಮಾ ಮಾತ್ರ ಅಲ್ಲ, ಅದು ಅದೊಂದು ಬಿಸ್ನೆಸ್ ಕೂಡ. ಹಾಗೆ ಹಾಗೆ ಸ್ವಲ್ಪ ಥಿಯೇಟರ್ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಸ್ಲೋಲಿ ಇದು ಇಂಪ್ರೂವ್ ಆಗ್ಬೋದು.